ನಿಮ್ಮ ನಾಮಸ್ಮರಣೆ ದೇವರಿಗೆ ತಲುಪಿದ್ದರೆ ಮನೆಯಲ್ಲಿ ಈ ರೀತಿ ಸೂಚನೆಗಳು ಕಾಣಿಸಿಕೊಳ್ಳುತ್ತದೆ. ಭಗವಂತನ ಆರಾಧನೆಯಿಂದಲ್ಲದೆ ಆತನ ನಾಮಸ್ಮರಣೆಯಿಂದಲೂ ನಮ್ಮ ಪ್ರತಿಯೊಂದು ಕಷ್ಟವೂ ದೂರಾಗುತ್ತದೆ. ಸಾಕಷ್ಟು ಬಾರಿ ನಾವು ದೇವರ ನಾಮಸ್ಮರಣೆ ಮಾಡಿದರೂ ಅದು ನಮಗೆ ಪ್ರಯೋಜನಕಾರಿಯಾಗಿದೆಯೇ ಅಥವಾ ಇಲ್ಲವೇ ಎನ್ನುವ ಪ್ರಶ್ನೆ ಕಾಡುತ್ತದೆ. ನಾವು ಮಾಡುವ ನಾಮಸ್ಮರಣೆ ದೇವರನ್ನು ತಲುಪಿದ್ದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತದೆ ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಉತ್ಸಾಹ ಮತ್ತು ಭಕ್ತಿಯಿಂದ ನಾಮವನ್ನು ಜಪಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ದೇವರ ಪ್ರೀತಿಯನ್ನು ಪಡೆದುಕೊಳ್ಳಬಹುದು. ನಾಮವೆಂದರೆ ಬೇರೇನೂ ಅಲ್ಲ, ಬದಲಾಗಿ ನಾಮವೆಂದರೆ ದೇವರ ನಾಮವಾಗಿದೆ. ಅಂದರೆ ಯಾವುದೇ ಒಂದು ದೇವರ ಅಥವಾ ದೇವತೆಗಳ ಹೆಸರನ್ನು ಪಠಿಸುವುದಾಗಿದೆ. ಈ ದೇವರ ನಾಮವನ್ನೇ ಜಪಿಸಬೇಕು, ಆ ದೇವರ ನಾಮವನ್ನೇ ಜಪಿಸಬೇಕು ಎನ್ನುವ ನಿಯಮಗಳಿಲ್ಲ. ಯಾವುದೇ ದೇವರ ಅಥವಾ ದೇವತೆಗಳ ನಾಮವನ್ನು ಜಪಿಸಬಹುದು ಹಾಗೂ ಇದನ್ನು ಜಪಿಸಲು ಯಾವುದೇ ಪಂಡಿತರ ಸಲಹೆಯನ್ನು ತೆಗೆದುಕೊಳ್ಳುವ ಅಥವಾ ಸಮಯವನ್ನು ನೋಡುವ ಅಗತ್ಯವಿಲ್ಲ. ಅನೇಕ ಭಕ್ತರು ರಾಮನಾಮವನ್ನು, ಕೃಷ್ಣನಾಮವನ್ನು, ಶಿವನಾಮವನ್ನು ಹೀಗೆ ವಿವಿಧ ದೇವರುಗಳು ಮತ್ತು ದೇವತೆಗಳ ನಾಮವನ್ನು ಜಪಿಸುತ್ತಾರೆ. ನೀವು ಜಪಿಸಿದ ನಾಮ ದೇವರಿಗೆ ಪ್ರಿಯವಾಗಿದ್ದರೆ ಈ ಸೂಚನೆಗಳು ಕಾಣಿಸಿಕೊಳ್ಳುತ್ತದೆ. ನಾಮ ಜಪಿಸುವುದರ ಮಹತ್ವ. ಹಿಂದೂ ಧರ್ಮದ ಅನೇಕ ಗ್ರಂಥಗಳಲ್ಲಿ ನಾಮಸ್ಮರಣೆ ಮಾಡುವುದರ ಶಕ್ತಿಯನ್ನು ವಿವರವಾಗಿ ವಿವರಿಸಲಾಗಿದೆ. ದೇವರ ನಾಮಸ್ಮರಣೆಯನ್ನು ಮಾಡುವ ವ್ಯಕ್ತಿಯ ಜನ್ಮ ಜನ್ಮಗಳಿಗೆ ಸಂಬಂಧಿಸಿದ ಪಾಪಗಳು ದೂರಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಿದ್ರೆ. ಮಲಗಿದವರು ಕಳೆದುಕೊಳ್ಳುತ್ತಾರೆ, ಎದ್ದವರು ಲಾಭ ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ಅಂದರೆ ಸೋಮಾರಿತನ ಮತ್ತು ಆಲಸ್ಯವನ್ನು ಮೈಗೂಡಿಸಿಕೊಂಡ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಮಲಗಿಕೊಂಡೇ ಇರುತ್ತಾನೆ. ಎದ್ದು ಸದಾ ಒಂದಲ್ಲ ಒಂದು ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ಇಂದಲ್ಲ ನಾಳೆ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ. ಹಾಗೆ ದೇವರ ನಾಮಸ್ಮರಣೆಯನ್ನು ಮಾಡುವುದರಿಂದ ನಮ್ಮೊಳಗಿನ ಆಲಸ್ಯ ಮತ್ತು ಸೋಮಾರಿತನವು ಮರೆಯಾಗುತ್ತದೆ. ವಿಶ್ವಪ್ರೀತಿ. ನೀವು ದೇವರ ನಾಮ ಪಠಣ ಮಾಡುವುದು ಯಶಸ್ವಿಯಾಗಿದ್ದರೆ ನಿಮ್ಮ ಹೃದಯವು ಪ್ರಪಂಚದ ಮೇಲಿನ ನಿಮ್ಮ ಪ್ರೀತಿಯಿಂದ ಬೇರೆಡೆಗೆ ತಿರುಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಏಕೆಂದರೆ ಜಗತ್ತಿನಲ್ಲಿ ಎಲ್ಲರೂ ಸ್ವಾರ್ಥದಿಂದ ತುಂಬಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ದೇವರ ನಾಮವನ್ನು ಜಪಿಸುವುದರಿಂದ ಇತರರ ಮೇಲಿನ ನಿಮ್ಮ ಅನಗತ್ಯ ಪ್ರೀತಿಯು ಕಡಿಮೆಯಾಗುತ್ತದೆ.
ಇಂದ್ರಿಯ ಸುಖ. ಇಂದ್ರಿಯ ಸುಖಭೋಗ ಎಂದರೆ ನಿಮ್ಮ ಇಂದ್ರಿಯಗಳು ಅಗತ್ಯಕ್ಕಿಂತ ಹೆಚ್ಚಿನ ಸುಖವನ್ನು ಬಯಸುವುದಾಗಿದೆ. ನೀವು ಯಾವಾಗಿನಿಂದ ಇಂದ್ರಿಯ ಸುಖವನ್ನು ನಿಗ್ರಹಿಸಲು ಅಥವಾ ಅನಗತ್ಯ ವ್ಯಾಮೋಹವನ್ನು ನಿಗ್ರಹಿಸಲು ಪ್ರಾರಂಭಿಸುತ್ತೀರೋ ಅಂದು ನಿಮ್ಮ ದೇವರ ನಾಮಸ್ಮರಣೆ ದೇವರಿಗೆ ತಲುಪಿದೆ ಎಂಬುದರ ಸಂಕೇತವಾಗಿದೆ. ಹೆಚ್ಚಿನ ಆನಂದ. ನಾಮಸ್ಮರಣೆ ಮಾಡುವುದರಿಂದ ಅನಗತ್ಯವಾಗಿ ನಗುವ ವ್ಯಕ್ತಿಯ ಅಭ್ಯಾಸವು ಕೊನೆಗೊಳ್ಳುತ್ತದೆ. ಮಹಾಭಾರತವು ನಗುವಿನಿಂದಲೇ ಹೇಗೆ ಕೊನೆಗೊಂಡಿತು ಎಂಬುದನ್ನು ನೀವು ನೆನಪಿಸಿಕೊಳ್ಳಬಹುದು. ಕುರುಡನ ಕುರುಡು ಮಗುವಿನ ಬಗ್ಗೆ ದ್ರೌಪದಿ ತಮಾಷೆಯಾಗಿ ದುರ್ಯೋಧನಿಗೆ ಹೇಳಿದುದರ ಈ ತಮಾಷೆಯ ಫಲಿತಾಂಶವೇ ಮಹಾಭಾರತ ಯುದ್ಧಕ್ಕೆ ಹಲವು ಕಾರಣಗಳಲ್ಲಿ ಒಂದಾಗಿತ್ತು. ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗುವುದು. ದೇವರ ನಾಮಸ್ಮರಣೆ ಮಾಡುವುದರಿಂದ ವ್ಯಕ್ತಿಯ ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗುವುದು ಎಂದು ಹೇಳಲಾಗಿದೆ. ಇದು ಅನಗತ್ಯವಾಗಿ ಮಾತನಾಡುವ ಅಭ್ಯಾಸವನ್ನು ತೊಡೆದುಹಾಕುತ್ತದೆ. ನಾಮವನ್ನು ಜಪಿಸುವುದರಿಂದ ನಿಮ್ಮ ಈ ಅಭ್ಯಾಸವು ಕೊನೆಗೊಳ್ಳುತ್ತದೆ ಮತ್ತು ನೀವು ಹೇಳುವ ಎಲ್ಲ ವಿಚಾರಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.